ನಮ್ಮ ಈ ಗಣರಾಜ್ಯದ ವ್ಯವಸ್ಥೆಗೆ ಒಂದು ರೂಪು ಕೊಟ್ಟ ದಿನ, ಗಣರಾಜ್ಯದ ವ್ಯವಸ್ಥೆ ರೂಪುಗೊಂಡ ದಿನ. ಅಲ್ಲಿಯವರೆಗೆ ಈ ಗಣತಂತ್ರದ ವ್ಯವಸ್ಥೆ ಅಸ್ತವ್ಯಸ್ತವಾಗಿತ್ತು.
ಒ ಪಿ ಡಿಲಿ ಕುರ್ಚಿ ಇರೋದು ನೋಡು, ಅಲ್ಲಿ ನಾಲ್ಕು ತಗೊಬ ಸ್ಟುಡಿಯೋದಲ್ಲಿ ಒ ಪಿ ಡಿಲಿ.
ಅದಕ್ಕೆ ಒಂದು ಸರಿಯಾದ ರೂಪುರೇಷೆಗಳನ್ನು ಕೊಟ್ಟು ಅದಕ್ಕೆ ಸಹಜವಾಗಿ ಎಲ್ಲವರಿಗೂ ಹಿತವಾಗುವಂತೆ ಮಾಡಿದಂತಹ ಈ ದಿವಸ ವಿಶೇಷವಾದದ್ದು. ಪ್ರತಿಯೊಂದು ನಮ್ಮ ಈ ದೇಶದಲ್ಲಿ ಹಿಂದಿನಿಂದಲೂ ವ್ಯವಸ್ಥಿತವಾಗಿಯೇ ಇದ್ದಂತಹ ದಿನಗಳಿದ್ದುವು. ಆದರೆ ನಂತರ ಪರಕೀಯರ ದಾಳಿಗಳಿಂದ ಇಲ್ಲಿಯ ವ್ಯವಸ್ಥೆಗಳು ಅವ್ಯವಸ್ಥಿತವಾಗಿ ಹೋದವು. ನಮ್ಮ ವೇದದಲ್ಲಿ ಈ ಗಣರಾಜ್ಯ ವ್ಯವಸ್ಥೆ, ಈ ರಾಜ್ಯಾಡಳಿತ ವ್ಯವಸ್ಥೆಯ ಬಗ್ಗೆ, ಶಾಸನದ ಬಗ್ಗೆ ಹೇಳಲಾಗಿದೆ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಠ್ಯಂ ರಾಜ್ಯಂ ಮಹಾರಾಜ್ಯಮಾಧಿಪತ್ಯ ಸಮಂತ ಪರ್ಯಾಯೀ ಸ್ಯಾತ್ ಸಾರ್ವಭೌಮ ಸಾರ್ವಾಯುಷ ತಾದಾಪರಾರ್ಧಾತ್ ಪೃಥಿವ್ಯೈ ಸಮುದ್ರ ಪರ್ಯಂತಾಯ ಏಕರಾಳಿತಿ ತದಪ್ಯೇಷ ಶ್ಲೋಕೋ ಭಿಗೀತೋ ಮರುತಃ ಪರಿವೇಷ್ಟಾರೋ ಮರುತ್ತಸ್ಯಾವಸನ್ ಗೃಹೇ ಆವೀಕ್ಷಿತಸ್ಯ ಕಾಮಪ್ರೇರ್ವಿಶ್ವೇ ದೇವ ಸಭಾಸದೈತಿ. ಹೀಗೆ ನಮ್ಮಲ್ಲಿ ಬಹಳಷ್ಟು ಈ ಪ್ರಜಾರಾಜ್ಯ, ಇದು ಮಹತ್ತೇ ಜಾನರಾಜ್ಯಾಯ ಅಂದರೆ ಜನರಾಜ್ಯ ಪದ್ಧತಿ ಅದು ಕೂಡ ಇತ್ತು. ಇಲ್ಲಿ ಪ್ರತಿಯೊಂದು ಆಡಳಿತದ ಬಗ್ಗೆ ವ್ಯವಸ್ಥಿತವಾಗಿ ಹೇಳಲಾಗಿದೆ. ಅಂದರೆ ಈ ಎಲ್ಲ ರೀತಿಯ ಹಲವು ಹಿಂದೆ ಈ ಆಡಳಿತ ಪದ್ಧತಿ ಇರುವುದನ್ನು ನಾವು ಇಲ್ಲಿ ಕಾಣ್ತೇವೆ. ಅಂದರೆ ಇದು ನಮ್ಮ ದೇಶಕ್ಕೆ ಹೊಸದಲ್ಲ, ಅಂದರೆ ಹಿಂದಿನಿಂದಲೂ ಇಂತಹ ಒಂದು ವ್ಯವಸ್ಥೆ ಇತ್ತು. ಆ ಮಧ್ಯದಲ್ಲಿ ಈ ಒಂದು ವ್ಯವಸ್ಥೆ ನಾಶವಾಗಿದ್ದರಿಂದ ಆ ನಂತರದಲ್ಲಿ ಸ್ವಾತಂತ್ರ್ಯ ನಂತರ ನಾವು ಇಂತಹ ಒಂದು ಈ ಗಣರಾಜ್ಯ ತಂತ್ರದ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕಾಯಿತು, ಮಾಡಿಕೊಂಡೆವು. ಹೀಗೆ ಈ ಒಂದು ವ್ಯವಸ್ಥೆ ಮಾಡುವುದಕ್ಕೆ ನಡೆದಂತಹ ಆ ಪ್ರಯತ್ನಗಳು, ಹಲವು ಜನರ ಆ ಕೊಡುಗೆಗಳು, ಅವರ ದುಡಿಮೆಗಳು ಎಲ್ಲ ಬಹಳ ವಿಶೇಷವಾದದ್ದು. ಹಲವರ ಕೊಡುಗೆ ಇದೆ, ಹಲವರು ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ಭಾರತೀಯರ ಕನಸು ಇಂತಹ ಒಂದು ಸುವ್ಯವಸ್ಥಿತವಾದಂತಹ ಆಡಳಿತ ಪದ್ಧತಿ ಬೇಕು ಹೇಳುವುದು ಕಾ ಕನಸು ನನಸಾದ ದಿವಸ ಈ ಗಣರಾಜ್ಯೋತ್ಸವ. ಇಷ್ಟೇ ನನ್ನ ಮಾತನ್ನು. ಓಂ ಸ್ವಸ್ತಿ.
ಸೊ ನಿಮ್ಮನ್ನೆಲ್ಲರನ್ನು ಕುದ್ ಉದ್ದೇಶಿಸಿ ಗಣರಾಜ್ಯೋತ್ಸವದ ಕುರಿತು ಮಾತನಾಡಿದ ಶ್ರೀಯುತ ವೇದಶ್ರವ ಶರ್ಮ ಅವರಿಗೆ ಧನ್ಯವಾದಗಳು.